ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಸ್ತೇನಹಳ್ಳಿ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ವೀರಭದ್ರ ಸ್ವಾಮಿಯ ಮಹಾ ರಥೋತ್ಸವ ಗ್ರಾಮಸ್ಥರ ಮತ್ತು ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಶ್ರೀ ವೀರಭದ್ರ ಸ್ವಾಮಿಯ ಮಹಾ ರಥೋತ್ಸವ ಅಂಗವಾಗಿ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಹಾಗೆಯೇ ಸ್ವಾಮಿಗೆ ವಿಶೇಷ ಅಭಿಷೇಕ, ವಿವಿಧ ಹೋಮಗಳು, ವೀರಗಾಸೆ ಕುಣಿತ, ಡೊಳ್ಳು ಕುಣಿತ, ನಂದಿ ಧ್ವಜ ಕುಣಿತ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಗ್ರಾಮಸ್ಥರ ಮತ್ತು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಹಾಗೆಯೇ ರಥವು ಹಲವು ಕಲಾ ತಂಡಗಳೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಸಾಗುತ್ತಿದ್ದಂತೆ ಮಹಿಳೆಯರು ಆರತಿ ಬೆಳಗಿ ಸ್ವಾಗತಿಸಿದರು. ಹಾಗೆಯೇ ಅರವಂಟಿಕೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ರಥೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿ ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು. ಇನ್ನು ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು, ಜನಪ್ರತಿನಿಧಿಗಳು, ವೀರಭದ್ರ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ಪದಾಧಿಕಾರಿಗಳು, ಗ್ರಾಮಸ್ಥರು ಮತ್ತು ಭಕ್ತರು ಭಾಗವಹಿಸಿದರು.
ವಿಜೃಂಭಣೆಯಿಂದ ಈ ಬಾರಿ 2025ರ ಶ್ರೀ ವೀರಭದ್ರಸ್ವಾಮಿ ರಥೋತ್ಸವ, ಮಹಾರಥೋತ್ಸವ ಹಾಗೂ ಶ್ರೀ ವೀರ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವ ಇಂದು ರಾತ್ರಿ ನಡೆಯಲಿದೆ. ಈಗಾಗಲೇ ರಥೋತ್ಸವ ಚಾಲ್ತಿಯಲ್ಲಿತ್ತು, ತುಂಬಾ ವಿಜೃಂಭಣೆ ನಡೆಯುತ್ತಿದೆ. ನಿನ್ನೆ ರಾತ್ರಿ ಅಗ್ನಿಗೊಂಡ ಮತ್ತು ಆರತಿಗಳು ತುಂಬಾ ಚೆನ್ನಾಗಿ ಗ್ರಾಮಸ್ಥರ ವತಿಯಿಂದ ಹಾಗೂ ಭಕ್ತಾದಿಗಳ ವತಿಯಿಂದ ತುಂಬಾ ಚೆನ್ನಾಗಿ ಮೂಡಿ ಬಂದಿದ್ದು, ಇನ್ನು ಮುಂದಿನ ಎಲ್ಲಾ ಕಾರ್ಯಕ್ರಮಗಳು ಎಲ್ಲಾ ಭಕ್ತಾದಿಗಳು ಭಾಗವಹಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.
ವೀರಭದ್ರ ಸ್ವಾಮಿಯ ದಿವ್ಯ ಸಾನ್ನಿಧ್ಯದಲ್ಲಿ ಮಾಸ್ತೇನಹಳ್ಳಿಯ ಒಂದು ಜಾತ್ರೆ ವಿಶೇಷವಾಗಿ ಇವತ್ತು ಏರ್ಪಾಟಾಗಿದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳಿಗೆ ವೀರಭದ್ರ ಸ್ವಾಮಿ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಅಧಿಕಾರವನ್ನು ಕೊಟ್ಟು ಕರುಣಿಸ್ಲಿ. ಮತ್ತೆ ಈ ಒಂದು ಭಾರತೀಯ ಸಂಪ್ರದಾಯ ಏನಿದೆ, ಈ ಒಂದು ಸನಾತನ ಧರ್ಮಗಳು ಉಳಿಬೇಕು ಅಂತ ಹೇಳಿದ್ರೆ, ಹಿಂದೂ ಧರ್ಮ ಉಳಿಬೇಕು ಅಂತ ಹೇಳಿದ್ರೆ ಇವತ್ತು ಈ ರೀತಿಯ ಮಹೋತ್ಸವಗಳನ್ನ ನಡೆಸುವಂಥದ್ದು ಬಹಳ ಅವಶ್ಯಕತೆಯಾಗಿದೆ. ಯಾಕೆಂದ್ರೆ ಇವತ್ತು ಕನಿಷ್ಠ ಪಕ್ಷ ಇಂಥ ಒಂದು ಸಂದರ್ಭದಲ್ಲಿ ಎಲ್ಲ ಜನ ಇವತ್ತು ಒಂದು ದೇವಾಲಯದಲ್ಲಿ ಸೇರಿ ದೇವರ ಒಂದು ಪ್ರಾರ್ಥನೆಯನ್ನ, ದೇವರ ಒಂದು ಸೇವೆಯನ್ನ ಮಾಡುವುದರ ಜೊತೆಗೆ ಇವತ್ತು ನಮ್ಮ ಪೂರ್ವಿಕರು ಏನು ಅಡಿಪಾಯವನ್ನು ಹಾಕಿಕೊಟ್ಟಿದ್ದಾರೆ ಧರ್ಮ ರಕ್ಷಣೆಗಾಗಿ, ಸನಾತನ ಧರ್ಮದ ಒಂದು ಇವತ್ತಿನ ಯುವ ಜನಾಂಗಕ್ಕೆ ಅದರ ಒಂದು ಪರಿಚಯವನ್ನು ಮಾಡಿಕೊಡ್ಲಿಕ್ಕೆ, ಮುಂದೆ ಅವರು ಈ ಒಂದು ಧರ್ಮ ಕಾರ್ಯಗಳನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೊಂದು ಬುನಾದಿಯನ್ನ ಹಾಕೊಳ್ಲಿಕ್ಕೆ ಇಂಥ ಒಂದು ಕಾರ್ಯಕ್ರಮಗಳ ಅವಶ್ಯಕತೆ ಇದೆ. ಹಾಗಾಗಿ ಇವತ್ತು ಈ ದೇವಸ್ಥಾನದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ವಿಶೇಷವಾಗಿ ಈ ಒಂದು ದೇವಾಲಯದಲ್ಲಿ ಇವತ್ತು ವಿಶೇಷವಾಗಿ ನನಗೆ ಒಂದು ಪೂಜಾ ಅವಕಾಶವನ್ನ ಮಾಡಿಕೊಟ್ಟಂತ ಮಿತ್ರರಾದ ಪ್ರಕಾಶ್ ರವರಿಗೂ ಕೂಡ ಅಭಿನಂದನೆಗಳನ್ನು ಹೇಳಿಸ್ತಾ, ಈ ಒಂದು ವೀರಭದ್ರ ಸ್ವಾಮಿ ದೇವಾಲಯದ ಒಂದು ವಿಜೃಂಭಣೆಯನ್ನ ನೋಡ್ಲಿಕ್ಕೆ ಬಹಳ ಸಂತೋಷ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಶುಭವನ್ನು ಕೋರ್ತಾ,
ಒಂದು ದಿನ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಾಸ್ತನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತುಂಬಾ ವಿಜೃಂಭಣೆಯಿಂದ ವೀರಭದ್ರ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮ ನೆರವೇರ್ತು. ನಿನ್ನೆ ರಾತ್ರಿ ತಾನೇ ವೀರಭದ್ರ ಸ್ವಾಮಿಯ ಕೊಂಡ ಕಾರ್ಯಕ್ರಮ ಸಹ ನಡೀತು. ಮತ್ತೆ ಇವತ್ತು ಸಂಜೆ ಕರಗ ಮಹೋತ್ಸವ ಸಹ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಈ ಒಂದು ನಮ್ಮ ಒಂದು ಹಿಂದೂ ಒಂದು ನಮ್ಮ ದಯಾನಂದನವರು ಹೇಳ್ದಂಗೆ ಹಿಂದೂ ಆಚರಣೆಯ ಸಂಸ್ಕೃತಿ ಉಳಿಬೇಕಂದ್ರೆ ನಾವು ಈ ತರ ಕಾರ್ಯಕ್ರಮಗಳನ್ನ ಕೈಗೊಳ್ಳಬೇಕು. ನಮ್ಮ ಮುಂದಿನ ಪೀಳಿಗೆಗೂ ಸಹ ನಮ್ಮ ಒಂದು ಹಿಂದೂ ಸಂಸ್ಕೃತಿಯನ್ನ ತಿಳಿಸ್ಕೊಡ್ಬೇಕಂದ್ರೆ ಈ ತರ ಕಾರ್ಯಕ್ರಮಗಳಲ್ಲಿ ಅವರು ಸಹ ಪಾಲ್ಗೊಳ್ಬೇಕು. ಮತ್ತೆ ಎಲ್ಲ ಪರಿವಾರದವು ಒಂದು ಕಡೆ ಸೇರುವಂತಹ ಕಾರ್ಯಕ್ರಮ ಇದಾಗಿರುತ್ತೆ. ಇಂತಹ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡು ಹೋಗುವ ಶಕ್ತಿಯನ್ನ ದೇವರು ಎಲ್ಲರಿಗೂ ಕರುಣಿಸ್ಲಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತರಿಗೂ ದೇವರು ಸಕಲ ಆರೋಗ್ಯ, ಆಯುಷ್, ನೆಮ್ಮದಿಯನ್ನ ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಒಂದೆರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಮಸ್ಕಾರ ಎಲ್ರಿಗೂ. ಇವತ್ತು ಮಾಸ್ತೇನಹಳ್ಳಿಯ ಕ್ಷೇತ್ರನಾಥ ವೀರಭದ್ರ ಸ್ವಾಮಿಯ ರಥೋತ್ಸವದ ಪ್ರಯುಕ್ತವಾಗಿ ಎಲ್ರಿಗೂ ಶುಭಾಶಯಗಳನ್ನ ಕೋರ್ತಾ, ಅನಾದಿ ಕಾಲದಿಂದಲೂ ನಮ್ಮ ಇಲ್ಲಿ ಏನು ವೀರಭದ್ರ ಸ್ವಾಮಿ ಇದೆ, ಇಲ್ಲಿ ನೆಲೆಸಿ ಭಕ್ತರ ಅಪೇಕ್ಷೆಗಳನ್ನ ನೆರವೇರಿಸ್ತಾ ಇವತ್ತು ಸಾಕಷ್ಟು ಅಭಿವೃದ್ಧಿಯನ್ನ ಹೊಂದಿ ಇವತ್ತು ಈ ಮಟ್ಟಕ್ಕೆ ಬಂದು ಏನು ಯುಗಾದಿ ಹಬ್ಬ ಆದ ಮೊದಲನೇ ಮಂಗಳವಾರ ಇಲ್ಲಿ ರಥೋತ್ಸವ, ಯಾರು ಬರ್ಲಿ ಬರ್ದಿರ್ಲಿ 12 ಗಂಟೆಗೆ ರಥಕ್ಕೆ ಸ್ವಾಮಿಯನ್ನ ಕುಳಿಸಿ ರಥೋತ್ಸವನ ವಿಜೃಂಭಣೆಯಿಂದ ಈ ದೇವಸ್ಥಾನದ ಕಮಿಟಿಯವರು, ದೇವಸ್ಥಾನದ ಅರ್ಚಕರು ಎಲ್ಲ ಸೇರ್ಕೊಂಡು ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಈ ದೇವಸ್ಥಾನ ನೀವು ಹೇಳ್ದಂಗೆ ಮೊದಲು ಅಷ್ಟು ಅಭಿವೃದ್ಧಿ ಹೊಂದಿರಲಿಲ್ಲ. ನಮ್ಮ ಕೋವರೇವಣ್ಣವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿಯನ್ನ ಮಾಡಿಕೊಂಡು, ತದನಂತರ ಈ ಸುತ್ತಮುತ್ತ ಗ್ರಾಮದ ಸದಸ್ಯರುಗಳನ್ನ ಸೇರಿಸ್ಕೊಂಡು, ನಮ್ಮ ಜೈನ್ ಅವರು, ಇನಕಿ ಜೈನ್ ಅವರು, ನಮ್ಮ ನಮಸಂದ್ರ ಜೈನ್ ಅವರು ಅಂತವರೆಲ್ಲ ಸೇರ್ಕೊಂಡು, ರಾಜಾಪುರ ಹಿರಿಯ ಗುರುಗಳಾದಂತಹ ಶ್ರೀ ಶ್ರೀ ರೇಣುಕಾ ಪಟ್ಟದ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳ ಆಶೀರ್ವಾದದಿಂದ, ಈಗಿರ್ತಕ್ಕಂಥ ರಾಜೇಶ್ವರ ಶಿವಾಚಾರ್ಯಗಳ ಆಶೀರ್ವಾದದಿಂದ ಈ ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಂಡು ಇವತ್ತು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಎಲ್ಲೂ ಇಲ್ಲ ಅಂತ ಒಂದು ದೇವಸ್ಥಾನವನ್ನ ನಾಲ್ಕು ಕಡೆ ಗೋಪುರವನ್ನ ಕಟ್ಟಿ ಎಲ್ಲ ದೇವಸ್ಥಾನಗಳನ್ನ ಏನು ಜ್ಯೋತಿರ್ಲಿಂಗಗಳಿದಾವೆ, ಆ ಜ್ಯೋತಿರ್ಲಿಂಗಗಳನ್ನು ಸ್ಥಾಪನೆ ಮಾಡಿ ಇವತ್ತು ಇಷ್ಟು ಮಟ್ಟಕ್ಕೆ ಅಭಿವೃದ್ಧಿಯನ್ನ ಮಾಡಿ, ಅದೆಲ್ಲದಕ್ಕ ಜೊತೆಗೆ ಪ್ರತಿ ದಿವಸ ದಾಸೋಹದ ವ್ಯವಸ್ಥೆಯನ್ನ ಎಲ್ಲ ನಡೆಸ್ಕೊಳ್ತಾ ಇರೋದು ವೀರಭದ್ರ ಸ್ವಾಮಿ. ಎಲ್ಲ ನಡೆಸ್ಕೊಂತಾ ಇದ್ದಾನೆ, ಭಕ್ತರ ಕೈಯಲ್ಲಿ ಕೆಲಸ ಮಾಡಿಸ್ಕೊಂತಾ ಇದ್ದಾರೆ. ಚೆನ್ನಾಗಿ ಭಕ್ತ ಮಾಡಿ ಇವತ್ತು ಈ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಅದಕ್ಕೆ ಎಲ್ಲ ಈ ಭಕ್ತಾದಿಗಳಿಗೆ ಈ ಜಾತ್ರಾ ಮಹೋತ್ಸವಕ್ಕೆ ಪರವಾಗಿ ಶುಭಾಶಯವನ್ನ ಕೋರಿ ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊಳ್ದು.
ವೀರಭದ್ರ ಸ್ವಾಮಿ ದೇವಸ್ಥಾನ ಇಲ್ಲಿ ಮಾಸ್ತೇನಹಳ್ಳಿ ಆನೇಕಲ್ ತಾಲೂಕಿನ ಪ್ರಸಿದ್ಧವಾದ ದೇವಸ್ಥಾನ. ಇಲ್ಲಿ ಪ್ರತಿನಿತ್ಯನೂ ಅಂದರೆ ಪುರಾತನ ಕಾಲದಿಂದ ಈಗ ನಮಗೆ ಒಂದು ಆಜುಬಾಜು 60 ವಯಸ್ಸು ಆಗ್ತಾ ಇದೆ. ಆವತ್ತಿನ ಚಿಕ್ಕ ಹುಡುಗರಾಗಿನಿಂದ ನಾವು ನೋಡ್ತಾ ಇದ್ದೀವಿ. ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ದಾಸೋಹವನ್ನು ಹಮ್ಮಿಕೊಂಡು ಚಿಕ್ಕದಾಗಿ ಮಾಡ್ತಾ ಇದ್ರು. ಪ್ರತಿನಿತ್ಯ ಇವತ್ತಿನ ದಿನ ಪ್ರತಿನಿತ್ಯ ದಾಸೋಹ ಮಾಡೋದಕ್ಕೆ ಒಂದು ಟ್ರಸ್ಟ್ ಮಾಡಿಕೊಂಡು ಕೋವ ರೇವಣ್ಣವರು ಅಂತ ಇದ್ರು. ಅವರು ಇವತ್ತು ನಿಧನ ಆಗಿದ್ದಾರೆ. ಆದ್ರಿಂದ ಅವರು ಇವತ್ತು ಈ ಸಮಯದಲ್ಲಿ ಅವ್ರನ್ನ ಜ್ಞಾಪಿಸ್ಕೋಬೇಕಾಗ್ತದೆ. ಇವತ್ತು ವಿಜೃಂಭಣೆಯಿಂದ ನಡಿಬೇಕಾದ್ರೆ ದೇವಸ್ಥಾನ ಇವತ್ತು ಇಷ್ಟೊಂದು ಎಲ್ಲರೂ ಭಕ್ತರು, ನಾವು ನೀವು ಅಂತಲ್ಲ, ಎಲ್ಲರೂ ಭಕ್ತರುಗಳೆಲ್ಲ ಸೇರಿ ಇಲ್ಲಿ ಮಾಸ್ತೇನಹಳ್ಳಿ ದೇವಸ್ಥಾನನ ಒಂದು ಈ ಮಟ್ಟಕ್ಕೆ ತಗೊಂಬಂದು ಇಲ್ಲಿನ ಒಂದು ವೀರಭದ್ರ ಸ್ವಾಮಿ ಕೃಪಾ ಕಟಾಕ್ಷ ಎಲ್ರಿಗೂ ಸಿಗಲಿ ಅನ್ನೋ ಒಂದು ಮನೋಭಾವದಿಂದ ಇಲ್ಲಿ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷನೂ ವಿಜೃಂಭಣೆಯಿಂದ ನಿನ್ನೆ ಒಂದು ಅಗ್ನಿಗೊಂಡ ಆಯಿತು ಒಂದು 3 ಗಂಟೆ ರಾತ್ರಿಗೆ. ಇವತ್ತು ರಥೋತ್ಸವ 12 ಗಂಟೆ, ಸುಮಾರು 12 ಗಂಟೆ ರಥೋತ್ಸವ ಆಯಿತು. ಮತ್ತೆ ನಾಳೆ ಇವತ್ತು ಸಂಜೆ ಕರಗ ಮಹೋತ್ಸವ ಇದೆ, ಅದು ವಿಜೃಂಭಣೆಯಿಂದ ನಡೀತದೆ. ಎಲ್ಲ ಸಮಾಜದವರು ಇಲ್ಲಿ ಭಾಗವಹಿಸಿ ಎಲ್ಲ ಸಮಾಜಕ್ಕೂ ಇದು ಮನೆ ದೇವರಾಗಿರೋದ್ರಿಂದ ಇಲ್ಲಿ ಭಾರಿ ಒಂದು ವೈಶಿಷ್ಟ್ಯವಾದ ಒಂದು ವೈಭವವಾದ ಮೂರ್ತಿನೂ ಇದೆ, ವೈಶಿಷ್ಟ್ಯವಾದ ಒಂದು ಇಲ್ಲಿ ಆಶೀರ್ವಾದಗಳು ಎಲ್ಲ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಮಾಸ್ತೇನಹಳ್ಳಿ ಗ್ರಾಮದಲ್ಲಿ ಕರಗ ಮಹೋತ್ಸವ ಮತ್ತು ವೀರಭದ್ರ ಸ್ವಾಮಿ ಮಹೋತ್ಸವದ ಆಹ್ವಾನ ಪತ್ರಿಕೆಯನ್ನು ಎಲ್ಲರಿಗೂ ಸೇರಿದೆ. ಆದರೆ ವರ್ಷದಡಿಗಿಂತ ಜನ ಕಮ್ಮಿ. ಆದ್ರೂ ಬೆಳಗ್ಗೆ ಬಂದು ನಾವು ರಥೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಮತ್ತು ಕರಗ ದೇವಸ್ಥಾನದ ಕಾರ್ಯಕ್ರಮ ಆಗವಹಿಸಿ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಎನ್ನಾಗರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಕುಮಾರಣ್ಣನವರೇ ಹಾಗೂ ಸದಸ್ಯರಾದಂಥ ಲೋಕನಾಥರವರೇ, ಕೃಷ್ಣಪ್ಪನವರೇ ಹಾಗೂ ಶಿವರಾಜರವರೇ ಹಾಗೂ ಇನ್ನಿತರ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಆಗಮಿಸಿದರು. ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಹಳೆಯ ಪದ್ಧತಿಯಂತೆ ಪ್ರತಿ ವರ್ಷವೂ ವೀರಭದ್ರ ಸ್ವಾಮಿ ರಥೋತ್ಸವ ಮತ್ತು ಪಲ್ಲಕ್ಕಿಗಳು ಮತ್ತು ಕರಗ ಕರಗ ಮಹೋತ್ಸವವು ಯಶಸ್ವಿಯಾಗಿ ನಡೆಸುತ್ತೆ ಅಂತ ತಮ್ಮಲ್ಲಿ ಎರಡು ಮಾತನ್ನು ಹೇಳಲು ಬಯಸಿ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತೆ ಎಲ್ಲ ಭಕ್ತಾದಿಗಳಿಗೂ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೂ ಮತ್ತು ಗಣ್ಯ ವ್ಯಕ್ತಿಗಳಿಗೂ ಅಭಿನಂದನೆಗಳು ಸಲ್ಲಿಸುತ್ತೆ.
ಮಾಸ್ತೇನಹಳ್ಳಿ ಗ್ರಾಮದಲ್ಲಿ ಪುರಾತನ ಕಾಲದಿಂದಲೂ ನಡೆದುಕೊಂಡು ಬಂದಿರತಕ್ಕಂಥ ಶ್ರೀ ವೀರಭದ್ರ ಸ್ವಾಮಿ ರಥೋತ್ಸವ, ದ್ರೌಪದಿ ದೇವಿಯವರ ಕರಗ ಮಹೋತ್ಸವ ಹಾಗೂ ಯಲ್ಲಮ್ಮ ದೇವಿಯ ಪಲ್ಲಕ್ಕಿ ಉತ್ಸವಗಳು ಬಹಳ ವಿಜೃಂಭಣೆಯಿಂದ ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷವೂ ಇದೇ ರೀತಿ ನಡೀತಾ ಇದೆ. ಮುಂದೆನೂ ಇದೇ ರೀತಿ ನಡೀಬೇಕು. ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರು ಆಗಮಿಸಿ ಇಲ್ಲಿ ಯಾವುದೇ ಪಕ್ಷ ಭೇದ ಮರೆತು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ತಮ್ಮೆಲ್ಲರಿಗೂ ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ
ಈ ವರ್ಷದಂತೆ ಈ ವರ್ಷದಲ್ಲಿ ಮಾಸನಹಳ್ಳಿ ಗ್ರಾಮದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯತಿಗೆ ಸೇರುತ್ತೆ ಮಾಸನಹಳ್ಳಿ. ಈ ವರ್ಷ ಬಹಳ ವಿಜೃಂಭಣೆಯಿಂದ ನಡೀತಾ ಇರುತ್ತೆ. ಭಾನುವಾರ ಹಸಿ ಕರಗ ನಡೆಯಿತು. ಇಂದು ರಥ ಮಹೋತ್ಸವ ಭಾರೀ ಜನಸ್ತೋಮದೊಂದಿಗೆ ಮಾಸನಹಳ್ಳಿಯಲ್ಲಿ ಅದು ರಥೋತ್ಸವ ನಡೀತಾ ಇದೆ. ಮತ್ತು ರಾತ್ರಿಗೆ ಶ್ರೀ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವ ಇರುತ್ತೆ. ಎಲ್ಲರೂ ಭಕ್ತಾದಿಗಳು 2 ಗಂಟೆಗೆ ಬಂದು ಹಾಜರಾಗಿ ಕರಗ ಮಹೋತ್ಸವನ ವಿಜೃಂಭಣೆಯಿಂದ ನಡೆಸ್ಕೊಡ್ಬೇಕಾಗಿ ಈ ಮೂಲಕ ಮನವಿ ಮಾಡ್ತೇನೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಾಮಸಮ್ಮಣ್ಣವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ.
ಈ ವೀರಭದ್ರ ಸ್ವಾಮಿ ದೇವಸ್ಥಾನದಾಗ ಹಿಂದಿನ ಕಾಲದಲ್ಲಿ ವಿಜೃಂಭಣೆಯಾಗಿ ನಡೀತಾ ಇರಲ್ಲ, ಏನು ಆದಷ್ಟು ಆ ಸ್ವಾಮಿ ಸೇವೆ ಮಾಡಿಕೊಂಡು ಹೋಗ್ತಾಯಿದ್ರು. ಈಗ ಪದೇ ಪದೇ ದಿನೇ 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 ವರ್ಷ ವರ್ಷಕ್ಕೂ ಹೆಚ್ಚುವರಿ ಆಗ್ತಾ ಈ ಒಂದು ವೀರಭದ್ರ ಸ್ವಾಮಿ ಜಾತ್ರೋತ್ಸವ, ತೇರು ರಥೋತ್ಸವ ಹಾಗೂ ಧರ್ಮರಾಯ ಸ್ವಾಮಿ ಕರಗವನ್ನು ವಿಜೃಂಭಣೆಯಾಗಿ ಈಗ ನಡೀತಾ ಇದೆ. ಗ್ರಾಮಸ್ಥರು, ಈ ಮಾಸ್ತನಹಳ್ಳಿ ಗ್ರಾಮಸ್ಥರು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರುಗಳೆಲ್ಲ ಸೇರಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದ್ದಾರೆ. ಆ ಭಕ್ತಾದಿಗಳು ಬಂದು ಒಂದು ಸ್ವಾಮಿಯ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರೆಲ್ಲರಿಗೂ ನಾವು ಧನ್ಯವಾದ ಹೇಳ್ತಾ ಇಲ್ಲಿ ನೆರೆದಿರತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಕೃಷ್ಣಪ್ಪನವ್ರಿಗೂ ಹಾಗೂ ಅಧ್ಯಕ್ಷರು ನಮ್ಮ ರಾಮಸ್ವಾಮಿಯವ್ರಿಗೂ ಹಾಗೂ ನಮ್ಮ ಶೇಖರ್ ಅಧ್ಯಕ್ಷರು, ಇದು ಒಂದು ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾದಂಥ ಒಂದು ಶೇಖರ್ ಅವ್ರಿಗೂ ವಂದನೆ ಹೇಳ್ತಾ.